ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಶ್ರಾವಣ ಮಾಸದ ಮೊದಲನೇ ಶುಕ್ರವಾರದ ಶುಭಾಶಯಗಳು ಮತ್ತು ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನೋಡ್ರಿ, ಇವತ್ತಿನ ವಿಡಿಯೋದೊಳಗಡೆ ನಾನು ನಮ್ಮ ಮನೆಯೊಳಗಡೆ ಪಂಚಮಿ ಹಬ್ಬ ಯಾವ ರೀತಿಯಾಗಿ ಆಚರಿಸಿದ್ವಿ ಮತ್ತು ಶ್ರಾವಣ ಮಾಸದ ಶುಕ್ರವಾರದ ಪೂಜೆ ಯಾವ ರೀತಿಯಾಗಿತ್ತು ಅಂತ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಅವತ್ತಿನ ದಿನ ಯಾವ ರೀತಿಯಾಗಿತ್ತು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಅವತ್ತಿನ ದಿನ ಶ್ರಾವಣ ಮಾಸದ ಮೊದಲೇ ಶುಕ್ರವಾರ ಆಗಿದ್ದರಿಂದ ಒಬ್ಬಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ ನೋಡಿರಿ. ಸ್ವಲ್ಪ ಬೇಗನೆ ಎದ್ದಿದ್ದೆ, ಮಕ್ಕಳದ್ದು ಸ್ಕೂಲ್ ಇರಲಿಲ್ಲ, ಹಾಗಾಗ್ಬಿಟ್ಟು ನನಗೆ ಅದು ಒಂದು ಟೆನ್ಷನ್ ಇರಲಿಲ್ಲ. ಇಲ್ಲ ಅಂತಂದರೆ ಮಕ್ಕಳಿಗೆ ಫಸ್ಟು ಪ್ರಿಪೇರ್ ಮಾಡಿಬಿಟ್ಟು ಆಮೇಲಿಂದ ನಾನು ಪೂಜೆಗೆಲ್ಲ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಸ್ಕೂಲ್ ಇಲ್ಲದೆ ಇರೋದ್ರಿಂದ ನನಗೆ ಸ್ವಲ್ಪ ಬೇಗ ಬೇಗ ಎಲ್ಲ ಪೂಜೆ ಮತ್ತು ನೈವೇದ್ಯ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಕ್ತು. ನಾನು ಅವತ್ತು ಒಬ್ಬಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಬೇಳೆನೆಲ್ಲ ಫಸ್ಟು ಕೂಗಿಸ್ಕೊಳ್ಳೋಣ ಅಂತಂದು ನಾನು ಕುಕ್ಕರ್ ಒಳಗಡೆನೆ ಬೇಳೆ ಬೇಯಿಸ್ಕೊಂಡ್ಬಿಡ್ತೀನಿ ರೀ. ನನಗೆ ಈಸಿ ಅನ್ನಿಸ್ತೈತಿ. ಹಾಗಾಗಿ ಬೇಳೆ ಎಲ್ಲ ಇಟ್ಟು ಮತ್ತು ನೈವೇದ್ಯಕ್ಕೆ ಅನ್ನಕ್ಕೆ ಅಕ್ಕಿ ಎಲ್ಲ ನೆನೆ ತೊಳೆದಿಟ್ಟು ಮತ್ತು ಮೈದಾ ಹಿಟ್ಟನ್ನು ಕಲಸಿ ಎತ್ತಿಟ್ಕೊಂಡು ಈ ಥರ ಒಂದು ಅರ್ಧದಷ್ಟು ಎಲ್ಲ ಪ್ರಿಪೇರ್ ಮಾಡಿಟ್ಟು ಆಮೇಲೆ ದೇವ್ರ ಪೂಜೆ ಮಾಡೋಕ್ಕೆ ಹೋಗೋಣ ಅಂತಂದು ಮುಂಚೆನೇ ಸ್ವಲ್ಪ ಅಡುಗೆದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ ನೋಡಿರಿ. ಮತ್ತು ಪೂಜೆ ಕಡೆಗೆ ಹೋಗ್ಬಿಟ್ರೆ ಅಡುಗೆ ಮಾಡೋದು ಅದು ಇದು ಅಂತಂದು ಲೇಟ್ ಆಗಿಬಿಡ್ತೈತಿ ಅಂತ ಸ್ವಲ್ಪ ಬೇಗನೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತಂದು ರೆಡಿ ಮಾಡ್ಕೊಳ್ತಾ ಇದ್ದೆ. ಮತ್ತು ನಾನು ಶ್ರಾವಣ ಮಾಸದಲ್ಲಿ ನಾಲ್ಕು ವಾರನೂ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಒಂದು ಐದು ಜನಕ್ಕಾದ್ರೂ ಕುಂಕುಮ ಕೊಡ್ತೀನಿ ರೀ. ಹಾಗಾಗ್ಬಿಟ್ಟು ಮತ್ತು ಬೆಳಗ್ಗೆನೇ ಆದರೆ ಬೆಳಗ್ಗೆನೇ ಕರೆದು ಬಿಟ್ಟಿರ್ತೀನಿ ಕುಂಕುಮ ಕೊಡೋಕೆ. ಹಾಗಾಗಿ ಎಲ್ಲದು ಇತ್ತಲ್ಲ ಅವತ್ತು ಫುಲ್ಲು ಮೊದಲೇ ವಾರ ಮತ್ತು ಹಬ್ಬ, ಒಬ್ಬಟ್ಟು ಮಾಡೋದು, ಕುಂಕುಮ ಕರೆಯೋದು, ಈ ರೀತಿಯಾಗಿ ಎಲ್ಲ ಸ್ವಲ್ಪ ಗಡಿಬಿಡಿನೇ ಆಗಿಬಿಡ್ತು. ಮೊದಲೇ ವಾರ ಸ್ವಲ್ಪ ಗಡಿಬಿಡಿ ಅನಿಸ್ತೈತ್ರಿ, ಆಮೇಲಿಂದ ಅಷ್ಟು ಆಗಲ್ಲ. ರಾತ್ರಿನೇ ಎಲ್ಲ ದೇವ್ರ ಸಾಮಾನು ಮತ್ತು ಪೂಜೆ ಸಾಮಾನುಗಳು ಎಲ್ಲದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆ ಅದು ಟೆನ್ಷನ್ ಇರಲ್ಲ ಅಂತ ಅದಕ್ಕೇ ಸ್ವಲ್ಪ ತುಂಬ ಸುಮಾರು ಟೈಮ್ ಬೇಕಾಗ್ತದಲ್ರಿ ಬೆಳಗ್ಗೆನೇ ನಾವೆಲ್ಲ ಮಾಡ್ಕೋಬೇಕಂದ್ರೆ. ಹಾಗಾಗಿ ಹಿಂದಿನ ದಿವಸನೇ ಎಲ್ಲ ಸ್ವಲ್ಪ ತೊಳೆದು ಇಟ್ಕೊಂಡಿದ್ದೆ. ಈ ರೀತಿಯಾಗಿ ದೇವಿದು ಅಲಂಕಾರನೂ ಎಲ್ಲ ನಮ್ಮದು ದೇವ್ರ ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ ನಾನು ಹೊರಗಡೆನೇ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಫಸ್ಟಿಗೆ ದೇವಿನ ಕಳಸ ಎಲ್ಲ ಪೂರ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಹೊರಗಡೆನೇ ಮುಂಚೆ. ಮತ್ತು ನೈವೇದ್ಯಕ್ಕೆ ದೇವರಿಗೆ ಹಣ್ಣು ಒಂದು ಐದು ಥರದ ಹಣ್ಣು ನೈವೇದ್ಯಕ್ಕೆ ಅಂತಂದು ರೆಡಿ ಮಾಡ್ಕೊಳ್ತಿದ್ದೆ. ಹೀಗೆ ಎಲ್ಲದನ್ನು ಕಳಸ ಆಗಲಿ ಪ್ರತಿಯೊಂದನ್ನು ಮುಂಚೆನೇ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಮತ್ತು ಒಂದೊಂದಕ್ಕೆ ಹೇಳ್ಬೇಕು ಮಾಡಬೇಕು ಅಂತಂದರೆ ಮತ್ತೆ ನಾನೇ ಒಬ್ಬಳೇ ಅಲ್ಲ, ಹಾಗಾಗ್ಬಿಟ್ಟು ನಾನೇ ಎದ್ದೇಳಬೇಕು, ನಾನೇ ತೊಗೋಬೇಕು, ಈ ರೀತಿ ಆಗ್ತೈತೆ ಅಂತ ಮುಂಚೆನೇ ಒಂದನ್ನು ಮರಿಲಾರ್ದಂಗೆ ಎಲ್ಲ ಎತ್ತಿಟ್ಕೊಂಡೆ ದೇವ್ರ ಪೂಜೆಗಂತ ಕುತ್ಕೊಂಡ್ಬಿಡ್ತೀನಿ ನೋಡಿರಿ. ನಾನೆಲ್ಲ ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ ಬೇಳೆನೂ ಕೂಗಿತ್ತು ನೋಡಿರಿ. ಈ ರೀತಿಯಾಗಿ ಬೇಳೆನೂ ತುಂಬ ಚೆನ್ನಾಗಿ ಬೆಂದಿತ್ತು.
ಅದನ್ನು ಒಂದು ಸೋರ ಜಾಲಿಗೆ ಹಾಕಿಬಿಟ್ಟು ಮೈದಾ ಹಿಟ್ಟು ಆವಾಗಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ರಿ, ಅದು ಸ್ವಲ್ಪ ನೀರೆಲ್ಲ ಬಸ್ಕೊಳ್ಳೋದಷ್ಟೊತ್ತಿಗೆ ನನ್ನ ಪೂಜೆ ಆಗ್ಬಿಡ್ತತಿ. ಅಂದರೆ ನನಗೆ ಹೂರ್ಣ ಮಾಡ್ಕೊಳ್ಳೋ ಕಡೆ ಒಳ್ಳೆ ಹದ ಬರ್ತತಿ ಬೇಳೆ ಅಂದ್ಕೊಂಡು ದೇವ್ರದ್ದೆಲ್ಲ ಪೂಜೆ ಮುಗಿಸ್ಕೊಂಡೆ ನೋಡಿರಿ. ಈ ರೀತಿಯಾಗಿ ತುಂಬ ಚೆನ್ನಾಗಿ ದೇವರು ಅಲಂಕಾರ ಅದೆಲ್ಲ ಮಾಡಿತ್ತು ನೋಡಿರಿ. ದೇವಿಗೆ ಎಷ್ಟು ಅಲಂಕಾರ ಮಾಡಿದ್ರೂ ತೃಪ್ತಿ ಆಗಂಗಿಲ್ಲ, ತುಂಬ ಚೆನ್ನಾಗಾಗಿತ್ತು ಅದು ಹೂವಿನ ಅಲಂಕಾರ ಎಲ್ಲ. ಈ ರೀತಿಯಾಗಿ ಅವತ್ತು ದೇವಿ ಅಲಂಕಾರ ಮಾಡಿದ್ದೆ. ಇದೆಲ್ಲ ಆದಮೇಲಿಂದ ನಾನು ಇವಾಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ, ನೈವೇದ್ಯ ಮಾಡೋದಷ್ಟೇ ಬಾಕಿ ಇತ್ತು ರೀ. ಇವಾಗ ನೈವೇದ್ಯ ಮಾಡಿಬಿಟ್ಟು ಮತ್ತೆ ಕತೆ ಓದ್ತೀನಿ ನಾನು ದೇವಿದು. ಹಾಗಾಗಿ ನೈವೇದ್ಯ ಮಾಡ್ಕೊಳ್ಳೋಣ ಅಂತಂದು ನೋಡಿರಿ. ಇವಾಗ ಕರೆಕ್ಟಾಗಿ ನೀರು ಕಟ್ಟೆಲ್ಲ ಹಿಂಗೋಗಿತ್ತು ನನಗೆ. ಹೂರ್ಣ ಮಾಡ್ಕೊಳಕ್ಕೆ ಕರೆಕ್ಟಾಗಿತ್ತು ಬೇಳೆ ಎಲ್ಲ, ಒಂದು ಸ್ವಲ್ಪನೂ ನೀರಿನಂಶ ಇರಲಿಲ್ಲ. ಮತ್ತು ಒಂದು ಕಾಲು ಕೆ ಜಿಯಷ್ಟು ಬೇಳೆಗೆ ನಾನು ಒಂದು ಕಾಲು ಕೆ ಜಿಯಷ್ಟು ಬೆಲ್ಲ ಹಾಕ್ತೀನಿ ರೀ. ಇದನ್ನು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದ್ಕ ಕುದಿಸ್ಕೋಬೇಕು. ಈ ರೀತಿ ಕುದಿಸ ಕುದಿಸ್ಕೊಳ್ಳೋದ್ರಿಂದ ನಮಗೆ ಒಳ್ಳೆ ಹದ ಬರ್ತೈತಿ ಹೂರ್ಣದ್ದು, ಮತ್ತು ಟೇಸ್ಟೂ ಚೆನ್ನಾಗಿರ್ತೈತಿ. ಹಾಗಾಗ್ಬಿಟ್ಟು ಅದನ್ನು ಸ್ವಲ್ಪ ಒಂದು ಹತ್ತು ನಿಮಿಷ ಕುದಿಸ್ಕೊಳಕ್ಕಂತ ಬಿಟ್ಟೆ ಬೆಲ್ಲ ಅದನ್ನು ಕೂಡಿಸ್ಕೊಂಡು. ಅದಾದಮೇಲಿಂದ ಹಾಗೆ ಜೊತೆ ಜೊತೆಗಿನ ಸ್ವಲ್ಪ ಎಲ್ಲ ಸಾರಿಂದು ಅದೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ ನೋಡಿರಿ. ಮತ್ತೆ ಲೇಟ್ ಆಗಿಬಿಡ್ತತಿ ಅಂತ, ನೈವೇದ್ಯಕ್ಕೆ ಲೇಟ್ ಆಗ್ತತಿ ಅಂತ ಸಾರನ್ನು ಕೂಡ ಹಾಗೆ ಮಾಡ್ಕೊಂಡ್ಬಿಟ್ಟೆ. ಅನ್ನ, ಸಾರು, ಕೋಸಂಬರಿ, ಪಲ್ಯ ಎಲ್ಲ ರೆಡಿಯಾಗಿತ್ತು ರೀ. ಇನ್ನು ಒಬ್ಬಟ್ಟಂತೂ ತಟ್ಕೊಳ್ಳೋದಿತ್ತು. ಹಿಟ್ಟು ಎಲ್ಲ ತುಂಬ ಚೆನ್ನಾಗಿ ನೆಂದಿತ್ತಲ್ಲ, ಹಾಗಾಗಿ ಒಬ್ಬಟ್ಟು ತುಂಬ ಚೆನ್ನಾಗಿ ಬಂತು ಅವತ್ತು. ಒಬ್ಬರೇ ಆಗ್ಬಿಡ್ತೀವಲ್ಲ, ಹಾಗಾಗಿ ಎಲ್ಲದನ್ನು ಜೋಡಿಸ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತೆ ಯಾವುದು ಒಂದು ಮಿಸ್ ಆದ್ರೂ ಬೇಜಾರಾಗ್ತೈತೆ, ಅಯ್ಯೋ ಇದು ಮಿಸ್ ಆತಲ್ಲಪ್ಪ ಅಂತಂದು. ಹಾಗಾಗ್ಬಿಟ್ಟು ಎಲ್ಲದನ್ನು ನೆನಪು ಮಾಡಿ ಜೋಡಿಸ್ಕೊಂಡು ಮಾಡೋದು ಫಸ್ಟ್ನೇ ವಾರ ಸ್ವಲ್ಪ ಟೆನ್ಷನ್. ಹಾಗಾಗಿ ನಾನು ಫಸ್ಟ್ನೇ ವಾರ ಏನು ಒಬ್ಬಟ್ಟು ಮಾಡೋಕ್ಕೆ ಹೋಗಲ್ಲ. ಈ ವಾ ಈ ವರ್ಷ ಹಬ್ಬನೂ ಬಂದಿತ್ತಲ್ಲ, ಆ ನಾಗರ ಪಂಚಮಿ ಹಬ್ಬನೂ ಇತ್ತಲ್ರಿ, ಹಾಗಾಗ್ಬಿಟ್ಟು ಒಬ್ಬಟ್ಟಿನ ಕೆಲಸ ಅದ್ರ ಜೊತೆಗೇ ಇತ್ತು ನೋಡಿರಿ. ಹೋಳಿಗೆನೂ ತುಂಬ ಚೆನ್ನಾಗಿ ಬಂದವು. ಇನ್ನೇನು ಒಬ್ಬಟ್ಟು ಮಾಡ್ಕೊಂಡು ಎಲ್ಲ ರೆಡಿನೂ ಆಗಿತ್ತಲ್ರಿ, ದೇವರಿಗೆ ನೈವೇದ್ಯ ಮಾಡ್ಕೊಂಡ್ಬಿಟ್ಟೆ. ಈ ರೀತಿಯಾಗಿತ್ತು ನೋಡಿರಿ ಅವತ್ತಿಂದು ಪೂಜೆ. ತುಂಬ ಚೆನ್ನಾಗಾತು, ಮನಸ್ಸಿಗೂ ಸ್ವಲ್ಪ ಸಮಾಧಾನ ಆಗ್ತೈತಿ. ತುಂಬ ಚೆನ್ನಾಗಿ ಒಂದು ಮರಿಲಾರ್ದಂಗೆ ಮಾಡಿದ್ರೂ ಸಮಾಧಾನ ಅನ್ನಿಸ್ತೈತಿ ಮನ್ಸಿಗೆ. ಒಂದೇನಾದ್ರೂ ಮಿಸ್ ಮಾಡ್ಕೊಂಡಿದ್ವಿ ಅಂದರೆ ಬೇಜಾರಾಗ್ತೈತಿ. ಹಾಗಾಗಿ ಎಲ್ಲ ನೆನ್ಪು ಮಾಡ್ಕೊಂಡು ಪೂಜೆ ಅಂತೂ ತುಂಬ ಚೆನ್ನಾಗಾತು. ಮತ್ತು ಒಬ್ಬಟ್ಟು ಸೂಪರಾಗಿ ಬಂದಿತ್ತು. ಈ ರೀತಿಯಾಗಿತ್ತು ನೋಡಿರಿ ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. Thank you.